ಇವತ್ತಿನ ದಿವಸ ನಾವು ಭೌತಶಾಸ್ತ್ರದ ಕೆಲವು ಲೆಕ್ಕಗಳನ್ನ ನೋಡೋಣ. ಒಂದನೇ ಲೆಕ್ಕ ನೋಡ್ರಿ. 1 ಎಂಪೇರ್ ವಿದ್ಯುತ್ ಪ್ರವಾಹವು 5 ನಿಮಿಷಗಳ ಕಾಲ ಪ್ರವಹಿಸಿದರೆ ಆ ಮಂಡಲದಲ್ಲಿ ವಿದ್ಯುತ್ ಆವೇಶಗಳ ಪ್ರಮಾಣವನ್ನು ಕಂಡುಹಿಡಿಯಿರಿ ಅಂತಂದಾರ. ಏನಂದಾರ? 1 ಎಂಪೇರ್ ವಿದ್ಯುತ್ ಪ್ರವಾಹ 5 ನಿಮಿಷ ಒಳಗ ಪ್ರವಾಹ ಆಗ್ತೈತಿ. ಅವಾಗ ಆ ಒಂದು ವಿದ್ಯುತ್ ಮಂಡಲ ಒಳಗ ಎಷ್ಟು ವಿದ್ಯುತ್ ಆವೇಶಗಳು ಇರ್ತಾವು ಅನ್ನೋದನ್ನ ನಾವ ಕಂಡುಹಿಡಬೇಕಾಗಿತ್ತು. ಭೌತಶಾಸ್ತ್ರದ ಲೆಕ್ಕ ಕೊಟ್ಟಾಗಲೂ ಸಹಿತ ಗಣಿತದಲ್ಲಿ ಮಾಡ್ದಂಗ ಮೊದಲು ನಾವೇನ್ ಮಾಡೋದು? ದತ್ತಾಂಶಗಳನ್ನ ಬರ್ಕೊಳ್ಳೋದು. ದತ್ತಾಂಶಗಳು ಏನೇನ್ ಕೊಟ್ಟಾರ ನೋಡ್ರಿ. ಒಂದು ಎ ಅಂದ್ರೆ ಏನಿದು? ಎಂಪೇರ್. 1 ಎಂಪೇರ್ ವಿದ್ಯುತ್ ಪ್ರವಾಹವು ಅಂದಾರ. ವಿದ್ಯುತ್ ಪ್ರವಾಹವನ್ನು ನಾವು ಎದರಿಂದ ತೋರಿಸ್ತೇವಿ? ಐ ಇಂದ. I is equal to 1 ampere ಇದ್ದಂಗ. ಮೂಲಮಾನ ಸಹಿತ ಬರ್ಕೊಳ್ಳೋಣ. ಇನ್ನ 5 ನಿಮಿಷಗಳ ಕಾಲ, ಕಾಲ ಅಂದ್ರ ಟೈಮ್ದಾಗ ತಗೋಬೇಕು ನಾವು. 5 ನಿಮಿಷ ಅಂದ, 5 ನಿಮಿಷ. ಅಂತಾರಾಷ್ಟ್ರೀಯ ಏಕಮಾನ ಏನೈತಿ? ಕಾಲದ ಸೆಕೆಂಡ್ ಒಳಗೈತಿ. ನಿಮಿಷವನ್ನ ಮೊದಲು ನಾವು ಸೆಕೆಂಡ್ ದಲ್ಲಿ ಪರಿವರ್ತನೆ ಮಾಡೋಣ. ಒಂದು ನಿಮಿಷ ಒಳಗ ಎಷ್ಟು ಸೆಕೆಂಡ್ಗಳು ಇರ್ತಾವು? 60. ಹಾಗಾದ್ರ 5 ನಿಮಿಷ ಅನ್ನಕ್ ನಾವೇನ್ ಮಾಡ್ಬೇಕಲ್ಲಿ? ಗುಣಿಸ್ಬೇಕು. 5 ಗುಂಡ್ಲೆ 60, ಐದಾರ್ಲೆ 30, ಒಂದ್ ಪೂಜೆ. ಸೆಕೆಂಡ್ದಲ್ಲಿ ಪರಿವರ್ತನೆ ಮಾಡಿದ್ವಿ. ಟೈಮ್ ಸಿಕ್ತು, ಐ ಸಿಕ್ತು. ಮತ್ ನೋಡ್ರಿ ಪ್ರಶ್ನೆ, ಆ ಮಂಡಲದಲ್ಲಿ ವಿದ್ಯುತ್ ಆವೇಶಗಳ ಪ್ರಮಾಣ ಕಂಡುಹಿಡಿಯಿರಿ ಅಂದ. ವಿದ್ಯುತ್ ಆವೇಶನ ಎದ್ರಿಂದ ತೋರಿಸ್ತೇವೆ ನಾವು? ಕ್ಯೂದಿಂದ. ಕ್ಯೂ ಅನ್ನ ಕೇಳ್ಯಾರ. ಈ ಮೂರು ಇರುವಂತಹ ಒಂದು ಫಾರ್ಮುಲಾ ಐತಿ, ಏನದು? Q is equal to IT. ಈ ಒಂದು ಸೂತ್ರ ಬರ್ಕೊಂಡ್ವಿ ಅಂದ್ರೆ ನಾವು ಬೆಲೆ ಹಾಕಿ ಮೂರಲ್ಲಿ ಯಾವ ಬೇಕಾದ್ರೆ ಎರಡು ಬೆಲೆ ಕೊಟ್ಟಾಗ ಇನ್ನೊಂದು ಬೆಲೆಯನ್ನ ತೆಗಿಬಹುದು. ಈಗ ಕ್ಯೂ ಕೇಳ್ಯಾರ, ಏನು ಬದಲಾವಣೆ ಮಾಡುವ ಅವಶ್ಯಕತೆ ಇಲ್ಲ, ಸೂತ್ರ ಡೈರೆಕ್ಟ್ ಈಗ ಬೆಲೆ ಹಾಕ್ಬಿಡೋಣ. ಐ ಅಂದ್ರೆ ಎಷ್ಟು ಕೊಟ್ಟಾರ? 1, ನಡ್ಬರ್ಕೇನಿಲ್ಲ, ಗುಂಡ್ಲೆ ಚಿಹ್ನೆ. ಟಿ ಅಂದ್ರೆ ಎಷ್ಟು ಬಂದೈತಿ ಸೆಕೆಂಡ್? 300. 300 ಗುಂಡ್ಲೆ 1 300. ವಿದ್ಯುತ್ ಆವೇಶವನ್ನ ಯಾವ್ದ್ರಾಗ ಅಳಿತೇವೆ ನಾವು? ಕುಲಂದಲ್ಲಿ, ಅಂತಾರಾಷ್ಟ್ರೀಯ ಏಕಮಾನ ಸಹಿತ ಬರಿಬೇಕಲ್ಲಿ. ಈ ಪ್ರಶ್ನೆಯಲ್ಲಿ ನೋಡ್ರಿ, ಅಗಾಳಿ ಹಂಗನ ಸೇಮ್ ಐತಿ. ಒಂದು ವಿದ್ಯುತ್ ಮಂಡಲದಲ್ಲಿ 3 ಕುಲಂ ಆವೇಶಗಳು ಒಂದು ಬಿಂದುವಿನಿಂದ ಮೂಲಕ 3 ಸೆಕೆಂಡ್ಗಳ ಕಾಲ ಹರಿದಾಗ ಪ್ರವಹಿಸುವ ವಿದ್ಯುತ್ ಪ್ರವಾಹ ಎಷ್ಟು? ನೋಡ್ರಿ, ಒಂದ್ ವಿದ್ಯುತ್ ಮಂಡಲ ಐತಿ, ಅದರಲ್ಲಿ ಆವೇಶಗಳ ಸಂಖ್ಯೆ 3 ಕುಲಂ ಐತಿ. ಅವಾಗ 3 ಸೆಕೆಂಡ್ಗಳ ಕಾಲ ವಿದ್ಯುತ್ ಹರಿದೈತಿ, ಆದ್ರ ಅವಾಗ ವಿದ್ಯುತ್ ಪ್ರವಾಹ ಎಷ್ಟ್ ಇರ್ತೈತಿ ಅನ್ನೋ ಪ್ರಶ್ನೆ ಐತಿ. ಮೊದಲು ನಾವೇನ್ ಮಾಡೋಣ? ದತ್ತಾಂಶಗಳನ್ನ ಬರ್ಕೊಳ್ಳೋಣ.
ವಿದ್ಯುತ್ ಮಂಡಲೊಳಗ 3 ಕುಲಂ ಆವೇಶಗಳು ಅಂದಾರ. ಅಂದ್ರ ಆವೇಶಗಳ ಸಂಖ್ಯೆಯನ್ನ ಕೊಟ್ಟಾರ. ಆವೇಶವನ್ನ ನಾವು ಕ್ಯೂದಿಂದ ತೋರಿಸ್ತೇವಿ, 3 ಕುಲಂ. ಆಮೇಲೆ ಒಂದು ಬಿಂದುವಿನಿಂದ ಮೂಲಕ 3 ಸೆಕೆಂಡ್ಗಳ ಕಾಲ. ನೋಡ್ರಿ, ಕಾಲವನ್ನ ಸೆಕೆಂಡ್ದಲ್ಲಿ ಕೊಟ್ಬಿಟ್ಟಾರ. ಅಂದ್ರ ನಾವಿಲ್ಲಿ ಮತ್ತ ಅದನ್ನ ಬದಲಾವಣೆ ಮಾಡೋ ಅವಶ್ಯಕತೆ ಇಲ್ಲ. ಆಗಾಳಿ ಲೆಕ್ಕದಾಗ ಏನ್ ಮಾಡಿದ್ವಿ? ನಿಮಿಷದಾಗ ಕೊಟ್ಟಿದ್ರು, ಅದನ್ನ ಸೆಕೆಂಡ್ದಾಗ ಪರಿವರ್ತನೆ ಮಾಡಿದ್ವಿ. ಇಲ್ಲಿ ಸೆಕೆಂಡ್ದಾಗ ಕೊಟ್ಟಾರಲ್ಲ, ಹಂಗಾಗಿ ನಾವು ಪರಿವರ್ತನೆ ಮಾಡುವಂತ ಅವಶ್ಯಕತೆ ಇಲ್ಲ. ಟಿ ಅನ್ನ 3 ಸೆಕೆಂಡ್ ಅಂತ ತಗೊಂತೇವಿ. ಕಾಲ 3 ಸೆಕೆಂಡ್. ಅವಾಗ ವಿದ್ಯುತ್ ಪ್ರವಾಹ ಎಷ್ಟು ಅಂದ. ಅಗಾಳಿ ಪ್ರಶ್ನೆಯಲ್ಲಿ ವಿದ್ಯುತ್ ಆವೇಶ ಎಷ್ಟು ಅಂದಿದ್ರು. ಈಗ ಏನ್ ಕೇಳಾರ? ವಿದ್ಯುತ್ ಪ್ರವಾಹ ಕೇಳಾರ. I is equal to question mark. ಅಗಾಳಿ ಹಂಗನ ಮತ್ ಫಾರ್ಮುಲಾ ಹಾಕೋನಿಲ್ಲಿ ಏನಿತ್ತು? Q is equal to I T. ಆದ್ರೆ ನಾವಿಲ್ಲಿ ಅಗಾಳಿ ಏನ್ ಮಾಡಿದ್ವಿ? Q is equal to I T ಇದ್ದಾಗ ಈ ಸೂತ್ರವನ್ನ ಏನು ಬದಲಾವಣೆ ಮಾಡಿದ್ದಿಲ್ಲ. ಡೈರೆಕ್ಟ್ ಆಗಿ ನಾವು ಬೆಲೆ ಹಾಕಿದಾಗ ಉತ್ತರ ಸಿಕ್ಕಿತ್ತು. ಆದ್ರೆ ಇಲ್ಲಿ ಸೂತ್ರ ಬದಲಾವಣೆ ಮಾಡ್ಕೋಬೇಕಾಗತ್ತೆ ನಾವು. ಯಾಕಂದ್ರ ಐ ಕೇಳ್ಯಾರಲ್ಲ, ಐ ಇಲ್ಲೇ ಇಡುನು, ಟಿ ಗುಂಡೆ ಇದ್ದಿದ್ದು ಈ ಕಡೆ ಕಳ್ಸೋನು. ಕ್ಯೂ ಇಲ್ಲೇ ಇಟ್ನಿ, ಟಿ ಗುಂಡ್ಲೆ ಇದ್ದಿದ್ದು ಈ ಕಡೆ ಬಂತು, ಭಾಗ್ಲೆ ಆತು, ಐ ಇಲ್ಲಿ ಇಟ್ನಿ. ಈಗ ಇದ ಐ ಮತ್ ನಾ ಹೆಂಗ್ ಬರ್ಕೋಬಹುದು? I is equal to Q by T ಅಂತ ಬರ್ಕೋಬಹುದು. ಈಗ ಬೆಲೆ ಹಾಕ್ತೀನಿ. ಕ್ಯೂ ಅಂದ್ರೆ ಎಷ್ಟೈತಿ? 3. ಟಿ ಅಂದ್ರೆ ಎಷ್ಟೈತಿ? ಅದು ಕೂಡ 3. ಮೂರು ಒಂದ್ಲೆ ಮೂರು ಒಂದ್ಲೆ ಕ್ಯಾನ್ಸಲ್ ಆಗಿ I is equal to 1 ಭಾಗ್ಲೆ 1. ಕೆಳಗೆ ಒಂದಿದ್ರ ಅದನ್ನ ನಾವು ಗಣನೆಗೆ ತಗೊಳ್ಳೋದಿಲ್ಲ. ಅಂಶದಾಗಿದ್ದಷ್ಟ ಬರೀತೇವೆ ಒಂದಂತ. ಅಂತಾರಾಷ್ಟ್ರೀಯ ಏಕಮಾನ ಏನಿದ್ರದ? ಆಂಪೇರ್. ವಿದ್ಯುತ್ ಪ್ರವಾಹದ ಬೆಲೆ ಎಷ್ಟು ಬಂತು? 1 ಆಂಪೇರ್. ಮುಂದಿನ ಪ್ರಶ್ನೆ ನೋಡ್ರಿ. 1 ಕುಲಂ ಆವೇಶವನ್ನ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರಲು 2 ಜೌಲ್ ಕೆಲಸ ನಡೆದರೆ ಆ ಎರಡೂ ಬಿಂದುಗಳ ನಡುವಿನ ವಿಭವಾಂತರ ಎಷ್ಟು ಅಂತ ಪ್ರಶ್ನೆ ಐತಿ. ಏನೇನ್ ಕೊಟ್ಟಾರ? 1 ಕುಲಂ ಆವೇಶ ಅಂತ ಅಂದಾರ. ದತ್ತಾಂಶ ಬರ್ಕೊಂಡು ಮೊದಲ. ಆವೇಶಗಳ ಸಂಖ್ಯೆ ಕೊಟ್ಟಾರ. Q is equal to 1 coulomb. ಆವೇಶವನ್ನ ನಾವು ಕ್ಯೂ ದಿಂದ ತೋರಿಸ್ತೇವಿ. 1 ಕುಲಂ ಅಂತ ಕೊಟ್ಬಿಟ್ಟಾರ. ಆಮೇಲೆ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರಕ 2 ಜೌಲ್ ಅಷ್ಟು ಕೆಲಸ ನಡೆದೈತೆ ಅಂದಾರ. ಅಂದ್ರ ಕೆಲಸವನ್ನು ಕೊಟ್ಟಾರ. ಎಷ್ಟು? 2 ಅಂತಂದ ಹಿಂಗ ಅಕ್ಷರ ರೂಪದಾಗ ಬರ್ದಾರ. ಅದನ್ನ ನಾವು ಅಂಕಿ ರೂಪದಾಗ ಬರೋಣ. ಏನ ಕೆಲಸ? W is equal to, ಕೆಲಸವನ್ನ ಡಬ್ಲ್ಯೂದಾಗ ತೋರಿಸ್ತೇವೆ. 2 ಜೌಲ್ ಅಂದಾರ, 2 ಬರದ ಜೆ. ಆ ಎರಡು ಬಿಂದುಗಳ ನಡುವಿನ ವಿಭವಾಂತರ ಎಷ್ಟು ಅಂತಂದ. ಅಂದ್ರ ವಿಭವಾಂತರನ ಎದ್ರಾಗ ತೋರಿಸ್ತೀವಿ ನಾವು? ವಿದಾಗ ತೋರಿಸ್ತೇವಿ. ಕ್ವಶನ್ ಮಾರ್ಕ್. ವಿಭವಾಂತರವನ್ನು ಕಂಡುಹಿಡಿ ಅಂದಾರ, ಅದಕ್ಕೆ V is equal to question mark. ಇವು ಮೂರು ಇದ್ದಾಗ ನಮಗೊಂದು ಸೂತ್ರ ಗೊತ್ತೈತಿ. ಏನದು? V is equal to W by Q ಸೂತ್ರ ಹಚ್ಬೇಕು ನಾವು. V is equal to W by Q. ಡಬ್ಲ್ಯೂನು ಗೊತ್ತೈತಿ ನಮಗ, ಕ್ಯೂನು ಗೊತ್ತೈತಿ. ಡೈರೆಕ್ಟ್ ನಾವು ಇದ್ರ ಬೆಲೆ ಹಾಕಿದ್ವಿ ಅಂದ್ರೆ ನಮಗ ವಿ ಬೆಲೆ ಸಿಗ್ತೈತಿ. ಡಬ್ಲ್ಯೂ ಅಂದ್ರ 2, ಕ್ಯೂ ಅಂದ್ರ 1. ಕೆಳಗ್ ಒಂದಿದ್ದು ನಾವು ಗಣನೆಗೆ ತಗೊಳ್ಳೋದಿಲ್ಲ. V is equal to direct 2 ಬರ್ದ್ವಿ. ವಿಭವಾಂತರವನ್ನು ಅಳೆಯುವಂತ ಅಂತಾರಾಷ್ಟ್ರೀಯ ಏಕಮಾನ ಏನು? ವೋಲ್ಟ್. ವಿಭವಾಂತರ is equal to ಎಷ್ಟು ಬಂತು ನಮ್ದು? 2 ವೋಲ್ಟ್. ಮುಂದಿನ ಪ್ರಶ್ನೆ ನೋಡ್ರಿ. 9 ವೋಲ್ಟ್ ವಿಭವಾಂತರ ಹೊಂದಿರುವ ಎರಡು ಬಿಂದುಗಳ ನಡುವೆ 9 ಕುಲಂ ಆವೇಶಗಳು ಚಲಿಸಿದಾಗ ನಡೆದ ಕೆಲಸ ಕಂಡುಹಿಡಿಯಿರಿ ಅಂತಂದ. ದತ್ತಾಂಶವನ್ನು ಮೊದಲು ಬರ್ಕೊಳ್ಳೋಣ.
ಏನೇನ್ ಕೊಟ್ಟಾರ? 9 ವೋಲ್ಟ್ ವಿಭವಾಂತರ ಅಂದಾರ. ಅಂದ್ರ V is equal to 9 volt. ವಿಭವಾಂತರವನ್ನ ವಿದಾಗ ತೋರಿಸ್ತೇವೆ. 9 ವೋಲ್ಟ್ ಅಂತ ಕೊಟ್ಟಾರ. ಅಂತಾರಾಷ್ಟ್ರೀಯ ಏಕಮಾನ ಸಹಿತ ಬರೆದುಕೊಳ್ಳೋದು. ಇನ್ನ ಎರಡು ಬಿಂದುಗಳ ನಡುವೆ ಎಷ್ಟು ಆವೇಶ ಹೊಂಟಾವ ಅಂದಾರಲ್ಲಿ? 9 ಸಿ ಅಂದಾರ. 9 ಕುಲಂ ಆವೇಶಗಳು ಹೊಂಟಾವ. ಅಂದ್ರೆ ಆವೇಶವನ್ನು ಎದ್ರಾಗ ತೋರಿಸ್ತೇವೆ ನಾವು? ಕ್ಯೂ. 9 ಕುಲಂ ಚಲಿಸಿದಾಗ ನಡೆದ ಕೆಲಸ ಎಷ್ಟು? ಕೆಲಸ ಅಂದ್ರ ಡಬ್ಲ್ಯೂ ಕಂಡುಹಿಡಿಬೇಕು. ಅಗಾಳಿ ಫಾರ್ಮುಲಾನ ಹಾಕೋದು, ಆದ್ರೆ ಅಗಾಳಿ ನಾವು ಫಾರ್ಮುಲಾವನ್ನ ಬದಲಾವಣೆ ಮಾಡಿಲ್ಲ. ಇಲ್ಲಿ ಸ್ವಲ್ಪ ಸೂತ್ರವನ್ನ ಬದಲಾವಣೆ ಮಾಡ್ಬೇಕು. ಏನದು? V is equal to W by Q. ಈ ಮೂರು ಇರುವಂತಹ ಸೂತ್ರ V is equal to W by Q. ನಮಗೆ ಈಗ ಡಬ್ಲ್ಯೂ ಕಂಡುಹಿಡಿಬೇಕಾಗಿತ್ತಲ್ಲ, ಅದಕ್ಕೆ ಈ ಸೂತ್ರ ಹೆಂಗ್ ಬದಲಾವಣೆ ಮಾಡ್ಕೊಳ್ಳೋನು? ಭಾಗ್ಲೆ ಕ್ಯೂ ಈ ಕಡೆ ಕಳ್ಸುನು, ಗುಂಡೆ ಆಕತಿ. W is equal to V ಇಲ್ಲೇ ಇಟ್ನಿ, ಭಾಗ್ಲೆ ಕ್ಯೂ ಈ ಕಡೆ ಬಂದು ಗುಂಡೆ ಆತ್. ಇನ್ನ ಬೆಲೆ ಹಾಕುನು. ವಿ ಅಂದ್ರ 9, ನಡ್ಬರ್ಕೇನು ಇಲ್ಲ, ಗುಂಡೆ ಚಿಹ್ನೆ. ಕ್ಯೂ ಅಂದ್ರ 9, ಒಂಬತ್ತು ಒಂಬತ್ತಲೆ 81. ಕೆಲಸವನ್ನ ಜೋಲ್ದಾಗ ಅಳಿತೇವೆ, 81 ಜೆ.